ನಾವು ನೋಡ್ರಿ ಇವಾಗ ಮತ್ತೆ ಹಚ್ಕುಣಿಗೆ ಬಂದ್ ಕೇಸಿಂದು ಫುಲ್ ಯೂಸ್ಗಾನ ಆರ್ಸ್ಕೊಂಡ್ ಇಟ್ವಿ. 28 ಟ್ರೈ ಅವನಪ್ಪ.
ಹ್ಞೂ, 28. ಇನ್ನೊಂದು ಐದು ಟ್ರೈ ತೊಗೋಬೇಕ್ರಿ. 28 ಅಂತಂದ್ರೆ 2000 ಗಿಡಗಳಾಗ್ಯಾವ. ನಮ್ಗೆ 2500 ಗಿಡ ಮ್ಯಾಗೆ ಬೇಕಾಗ್ತದೆ. ಅದಕ್ಕೆ ಇನ್ನೊಂದು ಐದು ಟ್ರೈ ತೊಗೊಂಡಿವಪ್ಪ ಅಂದ್ರೆ ಒಂದು ಆರು ಟ್ರೈ ಕೊಡ್ತಾರೆ, 10ರಿಂದ ಒಂದು ಜಾಸ್ತಿ ಕೊಡ್ತಾರೆ. ನೋಡಮ್ರಿ ಏನಾಗ್ತದಂತ.
ನೋಡ್ರಿ, ಒಳಗೆ ಎಂಟ್ರಿ ಇದೀವಿ. ಎಲ್ಲ ಗಿಡಗಳು ಸಿಗ್ತಾವ್ರಿ ಇಲ್ಲಿ, ಪ್ರತಿ ಒಂದು ಗಿಡ. ಈ ಕಡಿನ ಗಿಡ ಅವ, ಶೋಕಿ ಗಿಡ ನಾವ್ರಿ ಮನೆ ಮುಂದೆ ಹಚ್ಕೋಬೇಕಂದ್ರ. ಇಲ್ಲಿ ಗಿಡ ಮಸ್ತ್ ಅದ್ರಿ, ನನಗೆ ಇಷ್ಟ ಇದೆ.
ಹೊಟ್ಟೆ ಹಸುವಾಗಿದ್ರೆ ಬೆಳಗ್ಲಿ ಅಂತ ಏನು ಊಟ ಮಾಡಿಲ್ಲ. ಬುತ್ತಿ ತಗೊಬಂದಾರಿ ಪ್ರಿಯಾ ಸಾಬಮ್ಮ. Hello guys, welcome to my new vlog. ಸ್ನೇಹಿತರೆ, ಇವತ್ತು ದೀಪಾವಳಿ ಅಮಾವಾಸ್ಯೆ, ದೀಪಾವಳಿ ಹಬ್ಬ ಎರಡು ಅವ್ರಿ. ಇವತ್ತು ಮನ್ಯಾಗ ಏನದ ಹೋಳಿಗೆ ಅದು ಮಾಡಕತ್ತೀರಿ. ಇವತ್ತು ಕೆಲಸ ಏನದ ಅಂದ್ರೆ ನಮಗೆ ಹೊಲ್ದಾಗ ಏನದ ಒಂದು 20 ಗುಂಟೆ ಹೊಲ್ದಾಗ ಬದನಿ ಗಿಡ ಹಚ್ಬೇಕಂತ ಮಾಡೀವ್ರಿ. ಇವತ್ತು ಸಸಿ ತರಬೇಕು. ಇವಾಗ ಸದ್ಯಕ್ಕೆ ಯಾದಗಿರಿಗೆ ನಾನು ವೆಂಕಟೇಶ ಹೋಗಿ ಸ್ವಲ್ಪ ಹೂವು ಅದು ತೊಗೊಬರ್ತೀವ್ರಿ. ಮನೆಗೆಲ್ಲ ಪೂಜೆ ಅದು ಮುಗಿಸ್ಬಿಟ್ಟು ಹೊಲಕ್ಕೆ ಹೋಗ್ತೀರಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವ್ಲಾಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಇವಾಗ ಯಾದಗಿರಿಗೆ ಬಂದೀವ್ರಿ. ಈಗ ಸ್ವಲ್ಪ ಏನದ ಹೂವು ಮತ್ತು ಕಾಯಿ ಅದು ತೊಗೋಬೇಕ್ರಿ. ತೊಗೊಂಡ್ ಊರಿಗೆ ಹೋಗ್ತೀವಿ. ಸ್ವಲ್ಪ ಈಗ ಟೈಮ್ ಲೇಟ್ ಆಗ್ಲಕತ್ತದ ನಮ್ದು. ಇಲ್ಲಿ ಯಾದಗಿರಿಯಾಗ ನಾವ್ ಏನೇನು ಸಾಮಾನು ತಗೋದಿತ್ತು, ಕಾಯಿ, ಸಕ್ರೆ ಅವು ಎಲ್ಲಷ್ಟು ತೊಗೊಂಡಿವ್ರಿ. ಇವಾಗ ಊರ್ ಕಡೆಗೆ ಹೋಗ್ತೀವ್ರಿ. ಇವಾಗ ಟೈಮಿಗೆ 8 ಗಂಟೆ ಆಗ್ಯದ್ರಿ. ಇವಾಗ ಮನೆಗೆ ಬಂದಿವ್ರಿ ಯಾದಗಿರಿಲಿಂತ. ಇಲ್ಲಿ ಹೋಳಿಗೆ ಮಾಡಕತ್ತಾರ ನೋಡ್ರಿ. ಹಬ್ಬದ ಸ್ಪೆಷಲ್ ರೀ ನಮ್ಮ ಹಳ್ಳಿ ಕಡೆಗೆ ಹೋಳಿಗೆ. ಪೂಜೆ ಮಾಡ್ಬೇಕಲ್ಲಪ್ಪ. ನೋಡ್ರಿ, ಪೂಜೆ ನಡ್ದ ದೇವರಾಜಂದ ದೇವ್ರದು. ನೀ ಏನ್ ಮಾಡಕತ್ತಪ್ಪ? ಈ ಬಿ ತಚ್ಚ ಮನುಷ್ಯ ನಾನು ಈತ ಪೂಜಾರಿ.
ಇಲ್ಲ, ಚಂದ್ರೇಶನ್ ಬರ್ತಾನಂತ.
ಹ್ಮ್ ನೋಡ್ರಿ, ಇಷ್ಟಗಾನ ಏನದ ಸಾಬ ಏನದ ದೀಪಾವಳಿ ದಿವಸ ಹೊಸ ಏನದ ತಗೊಂಡ್ಬಿಟ್ಟಲ್ರಿ, 1000 ರೂಪಾಯಿ ಕೊಟ್ಟ ಕೇಸಿ. ಪೂಜೆ ಆಯ್ತಾ?
ಆಯ್ತು ನೋಡಿ ಹೆಂಗೆ.
ನೋಡ್ರಿ, ದೇವರಾಜ ಪೂಜೆ ಹೆಂಗ್ ಮಾಡ್ಯಾರ ನೋಡ್ರಿ. ಮ್ಯಾಗ ಎರಡು ಎತ್ಗಳದಾವ್ರಿ. ಸೂಪರ್. ಇಲ್ಲೆಲ್ಲ ಪೂಜೆ ಮಾಡ್ಯಾರ ಕಂಪ್ಯೂಟರ್ ಬಲ್ಲೇನ. ನೋಡ್ರಿ ಹೆಂಗ್ ಕಾಣಿಸ್ತದ. ಇಲ್ಲಿ ನೋಡ್ರಿ, ಏನ ಕೆಲಸ ನಡೆಸ್ಯಾರಿ.
ಹಪ್ಳ.
ಹಪ್ಪಳ ಉರಿಯಕತ್ತಾರ ನೋಡ್ರಿ. ಅಬಾಬಾಬಾವು.
ಇದು ನಮ್ಮ ಕೆಲಸ.
ನಿನ್ ಕೆಲ್ಸ ಉರಿಯದ, ಬರೇ ತಿನ್ನದ?
ತಿನ್ನೋದು.
ಹ್ಮ್ ಹ್ಮ್ ಗಾಯ್ಸ್, ಇವಾಗ ನೋಡ್ರಿ, ಇಲ್ಲಿ ಹೋಳಿಗೆ ಹಾಲಾದ್ರಿ.
ಇಲ್ಲೇನದ ಹಪ್ಪಳ ಅವ್ರಿ. ಈ ಹೋಳಿಗೆ ಹಾಲು ಹಪ್ಪಳ ಉಂಡು ಇವಾಗ ಯಾದಗಿರಿಗೆ ಹೋಗ್ಬೇಕ್ರಿ. ಯಾದಗಿರಿಯಾಗ ಒಂದು ಅಲ್ಲಿ ನರ್ಸರಿ ಆದ್ರೆ ಅಲ್ಲಿ ಏನದ ಬದನೆಕಾಯಿ ನಾರ್ ತಗೊಬರ್ಬೇಕು, ಒಂದು 3000 ತಗೊಂಡ್ ಬರ್ಬೇಕಂತ ಮಾಡೀವ್ರಿ.
ನಾವು ನೋಡ್ರಿ ಇವಾಗ ಗಾಡಿ ತೊಗೊಂಡು ಸೀದಾ ಹತ್ತಿಕುಣಿ ನರ್ಸರಿಗೆ ಹೋಗ್ತೀವ್ರಿ. ನೋಡ್ರಿ ಇವಾಗ ನಮ್ಮ ಗುಡುಗುಡಿ ರೆಡಿ ಮಾಡಕ್ ಕುಂತೀವಿ. ಅಲ್ಲಿ ಪ್ರಿಯಾಂಕಾ ಅವ್ವ ಓಸ್ ಮಂದಿ ಇಲ್ಲೇ ಇದ್ದೀವ್ರಿ. ದುಕಾನ್ ಯಾರು ನೋಡಕ್ಕೆ ಹೋದ್ರೆ ಅಲ್ಲಿ ಅಡ್ಡ ಬೆಕ್ಕಾವ. ಹಾಯ್. ನಾವು ನೋಡ್ರಿ ಇವಾಗ ಜಸ್ಟ್ ಹತ್ಕುಣಿ ದಾಟಿವಿ. ಹತ್ಕುಣಿ ದಾಟಿ ಇನ್ನೊಂದು ಕಿಲೋಮೀಟ್ರ್ ಅದಲ್ಲ, ಇನ್ನೊಂದು ಕಿಲೋಮೀಟ್ರ್ ಆದ್ರೆ ನೋಡ್ರಿ ಒಳಗೆ ಎಂಟ್ರಿ ಇದೀವಿ. ಎಲ್ಲ ಗಿಡಗಳು ಸಿಗ್ತಾವ್ರಿ ಇಲ್ಲಿ, ಪ್ರತಿ ಒಂದು ಗಿಡ. ಈ ಕಡಿನ ಗಿಡ ಅವ, ಶೋಕಿ ಗಿಡ ನಾವ್ರಿ ಮನೆ ಮುಂದೆ ಹಚ್ಕೋಬೇಕಂದ್ರ. ಇಲ್ಲಿ ಗಿಡ ಮಸ್ತ್ ಅದ್ರಿ, ನನಗೆ ಇಷ್ಟ ಇದು ಬದ್ನೆ ನಾರು ನೋಡ್ರಿ. ಇದೇ ಬದ್ನೆ ನಾರು, ಈ ಕಡೆ ಮೆಣಸಿನ ನಾರು ಅದ. ಯಪ್ಪ ಫುಲ್ಲು. ಹ್ಞೂ, ಇದು ಚಂದ ಅದ ನಾರ.
ಎಲ್ಲದ ಸಣ್ಣದದ.
ಸತ್ತದಪ್ಪ.
ಆ ಕಡೆ ಹೋಗ, ಆ ಕಡೆ ಸೈಡ್ ನಾವು
ಅವು ಸಣ್ಣದ ಒಂದೇ.
ನೋಡ್ರಿ. ಇದು ಮೆಣಸಿನ ನಾರ ಅಲ್ಲ ಅಣ್ಣ?
ಚಲೋ ಎಲ್ಲ ಇರೋದಿರೋದು ಪೂರ ಸಣ್ಣ ಅದ. ಇಲ್ಲಿ ಹತ್ಕುಣಿಯಲ್ಲಿ ಬಂದ ಕೇಸಿ ನೋಡಿದೀವ್ರಿ ನಾವು. ಬದನೆ ಸಸಿಗಳೇನದ ಈ ನರ್ಸರಿಯಾಗ ಭಾಳ ಸಣ್ಣವು ಅವ್ರಿ, ಸ್ವಲ್ಪ ದೊಡ್ಡ ಬೇಕಾಗಿತ್ತ. ಅದ್ರ ಸಲಕ್ಕೆ ಏನದ ಇಲ್ಲಿಂದ ಇವಾಗ ನಾವು ಯಾದಗಿರಿಗೆ ಹೊಂಟೀವ್ರಿ. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್, 10-15 ಕಿಲೋಮೀಟ್ರ್ ಆಗ್ತದ್ರಿ ಯಾದಗಿರಿ ಒಂದು ನರ್ಸರಿ. ಅಲ್ಲಿಗೆ ಹೋಗ್ಬೇಕ್ರಿ. ನೋಡಮ್ಮ ಅಲ್ಲಿ ಹೆಂಗ್ ಸಿಗ್ತಾವಂತ.
ನಾವು ನೋಡ್ರಿ ಇವಾಗ ಯಾದಗಿರಿ ಹೊಳಿ ಬ್ರಿಡ್ಜಿನ ಮೇಲೆ ಇದ್ದೀವಿ. ಅಣ್ಣ ಚಲಿತ ಚಲಿತ. ಅವತ್ತು ನೀರ್ ತೋರಿಸಿದ್ವಲ್ರಿ, ಇವತ್ತು ಎಷ್ಟದ ನೋಡ್ರಿ. ಈ ಸೈಡ್ ಇನ್ನ ಫುಲ್ ಅದ. ಹ್ಮ್. ಖಲಾಸ.
ಅಯ್ಯಪ್ಪ, ಗೋಳ್ ಕಾಳ ತಗೊಂಡ್.
ನಾವ್ ನೋಡ್ರಿ ಯಾದಗಿರಿಯ ಒಂದು ನರ್ಸರಿ ಬಲ್ಲಿ ಸಣ್ಣದಾಗಿದ್ದೀವ್ರಿ. ಸ್ವಲ್ಪ ಇನ್ನ ಒಂದು.
ಇವಾಗ ಬಂದೀವ್ರಿ ನಾವು ನರ್ಸರಿಗೆ. ಇಲ್ಲೊಂದು ಪ್ಲಾಟ್ ಅದ, ಆ ಕಡೆ ಒಂದು ಅದ್ರಿ. ಎರಡರಾಗ ಯಾವತ್ತು ಪಸಂದ್ ಬರ್ತದ ಅದ್ರೊಳಗೆ ತೊಗೊಂಡು ಹೋಗ್ತೀವ್ರಿ. ದೇವರಾಜ ಅಂತ ಅಲ್ಲಿ ಹೊಂಟ ನೋಡ್ರಿ, ಬಡ ಬಡ ಬಡ. ಯಾಕೆ ಅಲ್ಲೇ ನಿಂತು ಬಿಟ್ಟ? ಗಾಯ್ಸ್, ಇಲ್ಲಿನೂ ನೋಡಿದೀವ್ರಿ, ಇಲ್ಲಿನೂ ಸಿಗವಲ್ತು. ಇವತ್ತೇನು ಹೊಲಕ್ಕೆ ಹೋಗಿ ಏನದ ಬದನಿಕಾಯಿ ಸಸಿ ಏನು ಹಚ್ಚಂಗೆ ಕಾಣಿಸೋದು ಆಗವಲ್ತ್ರಿ ನಮ್ಗೆ. ಇಲ್ಲಿ ಇನ್ನೊಂದಾದ್ರಿ ಬಗಲಾಗ ಏನು ಅದ್ರಾಗ ಅದೆಲ್ಲ ನೋಡ್ತೀವ್ರಿ. ಇದ್ದಿದ್ದಿಲ್ಲಪ್ಪ ಅಂತಂದ್ರೆ ಅಲ್ಲಿ ಹತ್ತುಕುಣ್ಯಾಗ ಸ್ವಲ್ಪ ಸ್ವಲ್ಪ ಸಣ್ಣದಿತ್ತು, ಮತ್ತು ಅದ್ರ ಬೆಲೆಗೆ ಹೋಗ್ಬೇಕಾಗ್ತದೆ ಏನು ಕತೆ ನಾವು. ಸ್ನೇಹಿತರೆ, ಇಲ್ಲಿನೂ ಇಲ್ಲ, ಲಾಸ್ ಆಯ್ತು ರೀ ಇವತ್ತು ನಾವು ಇಲ್ಲಿಗೆ ಬಂದದ್ದು. ಹೆಂಗೆ
ಈಗ ಇಲ್ಲಿ ಖಾನಾಪುರ ಬೈಲಕ್ಕ ಅಂದ್ರ.
ಎಲ್ಲಿಗೆ ಹೋಗಮ್ಮ ಏನು ಕತೆ ಒಂದು ಗೊತ್ತಾಗ. ಬರೀ ತಿರುಗಾಡ್ಕೊಂತ ಕುಂತಂಗೆ ಆಗ್ತದೆ. ಖಾನಾಪುರ ಅಂದ್ರೆ ಇಲ್ಲೇ ಅದಾನ, 20 ಕಿಲೋಮೀಟ್ರ್ ಅದು ಇಲ್ಲಿಂದ. ಹೆಂಗೆ ಮಾಡಮ್?
20.
ನೋಡ್ರಿ.
ಏನ್ಲೇ ಅಲ್ಲೇ ತೊಗೊಂಡು ಆದ್ರೆ ಚಲೋ ಆಗ್ತಿತ್ತು. ಅಲ್ಲೇ ನಾವು ಹತ್ತು ಕುಣ್ಯಾಗ ಸಣ್ಣದಿತ್ತು ರೀ, ಚಲೋ ಇತ್ತು ರೀ ಅಲ್ಲಿ. ಅದೇನದ ಬ್ಯಾಡ ಅಂತ ಬಿಟ್ಟು ಬಂದ್ವಿ. ಈಗ ಏನು ಮಾಡ್ಬೇಕಂತ ಗೊತ್ತಾಗವಲ್ತು. ಇಲ್ಲಿನೂ ಇಲ್ರಿ, ಇದು ಪೂರ್ತಿ ಇದು ಖಾಲಿ ಆದ್ರಿ. ಇದ್ರೊಳಗೆ ಏನು ಹಾಕಿಲ್ಲ, ಅದ್ರೊಳಗೆ ಬದನೆಕಾಯಿ ಇದ್ದದ್ದೆಲ್ಲ ಕಲಾಸಾಗಿ ಹೋಗ್ಯದ್ರಿ. ಫ್ರೆಂಡ್ಸ್ ನೋಡ್ರಿ, ಗಾಡಿ ಇಲ್ಲಿ ನಿಂದ್ರಿಸಿವ್ರಿ. ಈಗ ಏನ್ ಮಾಡೋದಂತ ಯೋಚನೆ ಮಾಡಕತ್ತೀವ್ರಿ. ಈ ಕಡೆ ಆದ್ರೂ 20 ಕಿಲೋಮೀಟರ್ ಬೇಕ್ರಿ ನಮ್ಗೆ. ಅಲ್ಲೊಂದು ನರ್ಸರಿ ಸಿಗ್ತದ್ರಿ. ಇವಾಗ ಬೆಳಗ್ಗೆ ಏನ್ ನೋಡಿ ಬಂದ್ವಲ್ಲ, ಅಲ್ಲಿ ಸಣ್ಣದಾದ್ರೂ ದೊಡ್ಡದಿಲ್ಲ. ಇವಾಗ ಇಲ್ಲ ಅಂತ ಇಲ್ಲ, ಇಲ್ಲಿ 15-20 ದಿವಸ ಬೇಕಂತ್ರಿ ಬರ್ಲಾಕ. ಅದ 15-20 ದಿವ್ಸದ ಮ್ಯಾಗನ ಏಟ್ ಬರ್ತದ, ಈಟೀಟೆ ಬಂದಿರ್ತದ. ಹಾ.
ಈಟಿಟ್ಟೆ ಅಲ್ಲಿ ಏಟ
ನಾವ್ ಬೀಜ ತಗೊಂಡೋಗಿ ಹಚ್ಚೋದ್ ಒಂದೇ, ಹಚ್ಚಾಗದ್ ಒಂದೇ.
ಅಯ್ಯ.
ಏ ಅದೆಲ್ಲ ಆಗಲ್ಲ. ಹತ್ತು ಕುಣ್ಯಾಗ ಒಂದ್ ವೇಳೆ ಅಲ್ಲಿ ನೋಡಮ್ರಿ, ಸಿಕ್ಕರೆ ಸರಿ, ಸಿಗ್ಲಿಲ್ಲಪ್ಪ ಅಂತಂದ್ರ ಹತ್ತು ಕುಣಿಗೆ ಹೋಗಿ.
ಆಯ್ತು.
ಖಾನಾಪುರಕ್ಕೆ ಬಂದೀವ್ರಿ ನಾವು ಇವಾಗ. ಯಾದಗಿರಿ ಬಿಟ್ಟು 15 ಕಿಲೋಮೀಟರ್ ದೂರ ಬಂದೀವ್ರಿ. ಇಲ್ಲೊಂದು ಆದ್ರೆ ಏನದ, ಇಲ್ಲಿ ಸಸಿ ಸಿಗ್ತಾವ ಹೆಂಗಂತ ನೋಡಮ್ರಿ. ನರ್ಸರಿ ಆದ್ರೆ ಇಲ್ಲಿ ರೋಡ್ ದಾಟಿ ಹೊಂಟಿವ್ರಿ. ಒಳಗಡೆ ಸಸಿ ಸಿಕ್ಕರೆ ಚಲೋ ಅದ್ರಿ.
ಆವಪ್ಪ.
ಹಾ.
ಆವ.
ನಾರ್ ಬಲ್ತದಲ್ಲ, ಹೇಳಕ್ಕಿಲ್ಲ. ಹ್ಮ್. ಸ್ನೇಹಿತರೆ, ಈ ಒಂದು ನರ್ಸರಿಯಲ್ಲೂ ಕೂಡ ನಮಗೇನಾದ ಸಿಗ್ಲಿಲ್ಲ. ಇವಾಗ ಮತ್ತೆ ವಾಪಸ್ ಹೊಂಟಿವ್ರಿ. ಏನೋ ಮಿನಿಮಮ್ ಒಂದು 30-35 ಕಿಲೋಮೀಟರ್ ಸುತ್ತಾಡಿದ್ದೆಲ್ಲ ಲಾಸ್ ಆಗೋಯ್ತು ಇವತ್ತು. ಫಸ್ಟೇ ನಾವು ಬೆಳಗ್ಗೆ ನೋಡಿದ್ವಲ್ಲ, ಅಲ್ಲೇ ಸ್ವಲ್ಪ ಸಣ್ಣದಾದ್ರೆ ನರ್ಸರಿ, ಎಲ್ಲ ಕಡೆನೂ ದೊಡ್ಡದಾದ್ರೆ. ಇವತ್ತು ಬೆಳಗ್ಗೆ ನಾವು ನೋಡಿದಿರೋ ಜಾಗದಾಗ ಏನಾದ್ರು ತಗೊಂಡಿದೀವಿ ಸಸಿ ಅಂದ್ರೆ ನಮ್ಗೆ ಇಷ್ಟು ಟೆನ್ಷನ್ ಇರ್ತಾರಲ್ರಿ. ಈ ಕಡೆ ಬೇರೆ ಕಡೆಗೆಲ್ಲ ಚಲೋ ಇರ್ತದಂತ ಬಂದಿವಿ, ಎಲ್ಲ ಕಡೆ ಫಿಕ್ಸ್ ಆಗ್ಬಿಟ್ಟದ, ಏನ್ ಮಾಡ್ಬೇಕಂತ ಗೊತ್ತಾಗವಲ್ತು. ಇವಾಗ ಅಲ್ಲಿ ಹೊಲದಲ್ಲಿ ಅದೇ ತಗೊಂಡೋಗಿನ ಹಚ್ಚಿದ್ರ ಅರ್ಧ ಹೊಲಕ್ಕೆ ಹಚ್ಚಿ ಬಿಡ್ತಿದ್ರು ಎಷ್ಟೊತ್ತಿಗೆ ಬದನೆ ಸಸಿಗಳು. ನಾವು ತಿರುಗಾಡಿಕೆಂತ ಕುಂತೀವಿ. ಅತಿ ಆಸೆ ಗತಿಗೇಡ ಅಂತಾರಲ್ಲ, ಇದಕ್ಕೆ ಅನ್ನಂಗೆ ಆಗ್ಬಿಟ್ಟದ. ಇಲ್ಲೆಲ್ಲ ನಾರ ಅದ, ಸ್ವಲ್ಪ ದೊಡ್ಡದದ. ಏನ್ ಮಾಡ್ಬೇಕಂತ ಗೊತ್ತಾಗವಲ್ತು ನಮ್ಗೆ.
ನಾವು ನೋಡ್ರಿ ಇವಾಗ ಮತ್ತೆ ಹತ್ತು ಕುಣಿಗೆ ಬಂದು ಕೇಸಿಂದು ಫುಲ್ ಯೂಸ್ಗಾನ ಆರ್ಸ್ಕೊಂಡ್ ಇಟ್ವಿ. 28 ಟ್ರೈ ಅವನಪ್ಪ.
ಹ್ಞೂ, 28. ಇನ್ನೊಂದು 5 ಟ್ರೈ ತೊಗೋಬೇಕ್ರಿ. 28 ಅಂತಂದ್ರೆ 2000 ಗಿಡಗಳಾಗ್ಯಾವ. ನಮ್ಗೆ 2500 ಗಿಡ ಮ್ಯಾಗೆ ಬೇಕಾಗ್ತದ. ಅದಕ್ಕೆ ಇನ್ನೊಂದು 5 ಟ್ರೈ ತೊಗೊಂಡಿವಪ್ಪ ಅಂದ್ರೆ ಒಂದು 6 ಟ್ರೈ ಕೊಡ್ತಾರೆ, 10ರಿಂದ ಒಂದು ಜಾಸ್ತಿ ಕೊಡ್ತಾರೆ. ನೋಡಮ್ರಿ ಏನಾಗ್ತದಂತ. ಆಯಾಗ ಯಾವಾಗ.
ಅಲ್ಲಿ ನೋಡ್ರಿ, ಗಿಡ ಸಣ್ಣದಾದ ಕಾಯಿ ಆಗಿದೆ. ಇವಾಗ ಬದ್ನಿ ಗಿಡ ಅಲ್ಲಿ ಕಿತ್ತಾಕೋರ. ಅವ್ರನ್ನ ಕಿತ್ತಿ ಪೇಟೆಗೆ ಹಾಕ್ಯಂತ ಸೀದಾ ನಾಲ್ಕು ಜಾಂಪಲ್ ಹಣ್ಣು ಗಿಡ ತೊಗೊಂಡು ಸೀದಾ ಊರ್ ಕಡೆ ಪ್ರಯಾಣ.
ಕಿತ್ತು ಬಿಡು. ಯಾಕಂದ್ರೆ ಬರೀ ಅದು ಬೇರೆ ಬಂತಂದ್ರ ಪಟ್ನ ಕೂಡಕ್ಕಲ್ಲ, ಸಣ್ಣದಾದಲ್ಲ ಗಿಡ, ಹಂಗೆ ಮೆಲ್ಲ ಕಿತ್ತು ಬಿಡು. ಗಾಯ್ಸ್, ಕೊನೆಗನು ಏನದ ಸಸಿಗಳು ತಗೊಂಡಿವ್ರಿ. ಇವಾಗ ಬದನೆಕಾಯಿ ಸಸಿ ತಗೊಂಡಿವ್ರಿ. ನಾಲ್ಕೇನದ ಈ ಸೇಪೆಕಾಯಿ ಗಿಡಗಳು ತಗೊಂಡಿವ್ರಿ, ಜಂಪಲ್ ಹಣ್ಣಿನ ಗಿಡ ತಗೊಂಡಿವ್ರಿ. ರೆಡಿ ಮಾಡಿ ಇಟ್ಟಿವಿ ನೋಡ್ರಿ ಇವಾಗ ಗಾಡ್ಯಾಗ. ಈಗ ನೋಡ್ರಿ, ಇದೊಂದ್ ಟ್ರೈ, ಇದೊಂದ್ ಟ್ರೈ, 3 ಟ್ರೈ ಆಗ್ಯಾವ್ರಿ, 3000. ಇದೇನದ ಇದು ಖಾಲಿ ಆದ್ರಿ ಇದ್ರ ಟ್ರೈ. ಮನೆಗೆ ಹೋಗೋದಷ್ಟೇ ಇವಾಗ. ಹಸುವಾಗ್ಯದ ಹೆಂಗ? ಹಾ ಹ್ಞೂ ಹಿಡ್ಕ.
ಯಾಕಂದ.
ಗಾಯ್ಸ್, ಈಗ ಟೈಮ್ 4 ಗಂಟೆ ರೀ. ಇವಾಗ ಬಂದ್ ಕೇಸ್ ಹೊಲಕ್ಕೆ ಮುಟ್ಟಿವ್ರಿ. ಇವಾಗ ನೋಡ್ರಿ, ಹೊಟ್ಟೆ ಹಸುವಾಗಿದ್ರೆ ಬೆಳಗ್ಲಿ ಅಂತ ಏನು ಊಟ ಮಾಡಿಲ್ಲ. ಬುತ್ತಿ ತಗೊಬಂದಾರಿ ಪ್ರಿಯಾ ಸಾಬಮ್ಮ. ರೊಟ್ಟಿ ಹೋಳಿಗೆ ತಗೊಬಂದಾರ ನೋಡ್ರಿ ಹೊಲಕ್ಕೆ.
ನನಗೆ ಹೊಟ್ಟಿ ಗವ್ವಲ್ಲ ಕುಂದು ಕೊಡ್ರಗ.
ಇಲ್ಲಿ ಹೊಟ್ಟೆ ಹಸ್ತದಂತ.
ಬಾಬಾ.
ಹಾ?
ಇವು ಸಣ್ಣ ಡಬ್ಬಿಗಿರ್ತವೆ.
ಡಬ್ಬೆಗಿರ್ತಾವ ಮತ್ತ.
ಆತ ಕಿತ್ತಾಗಿದ್ದಿದ್ದಿಲ್ಲ ಅಂತ.
ಅಲ್ಲೇ ಇದ್ದ ಯಾರಂದ್ರ. ಫ್ರೆಂಡ್ಸ್, ಈಗ ಊಟ ಮಾಡ್ತೇವ್ರಿ. ಆಮ್ಯಾಗ ಏನದ ಎಷ್ಟು ಆಗ್ತದ ಅಷ್ಟೇನದ ಇದಕ್ಕೆ ಸಸಿಗಳು ಹಚ್ತೀವ್ರಿ. ಇವಾಗ ನೋಡ್ರಿ, ಬದನೆಕಾಯಿ ಹಚ್ಬೇಕಂತ ಮಾಡೀವ್ರಿ. ಇವಾಗ 5 ಗಂಟೆ ಟೈಮ್ ಆಗ್ಯದ. ಈಗ ದಾರ ಕಟ್ಟಿವ್ರಿ. ಇಲ್ಲಿ ನೋಡ್ರಿ, 3 ಫೂಟಿಗೆ ಒಂದಿದ್ದದ್ದು ಏನದ ಕಟ್ಟಿಗೆ ಅದ್ರ ನಮ್ಮ ಕೈಯಾಗ. ಇದು ಅಳತಿ ಮಾಡ್ತೀವ್ರಿ. ಇದ್ರನ್ನ ಅಳತಿ ಮಾಡ್ಕೇಸಿ ಫಸ್ಟ್ ಲೈನ್ ಹಾಕ ಸ್ವಲ್ಪ ಲೇಟ್ ಆಗ್ತದ, ಆಮ್ಯಾಗ ಏನದ ಸ್ವಲ್ಪ ಈಸಿ ಆಗುತ್ತೆ. ಹಿಂಗೆ 3 ಫೂಟಿಗೆ ಒಂದು ಅಂದ್ರೆ ಹಿಂಗೆ 3 ಫೂಟಿಗೆ ಒಂದು ಸಾಲ ಹಾಕಿವ್ರಿ. ಹತ್ತಿ ಸಾಲ ಅಂತ ಹಾಕ್ತಾರಲ್ಲ, ಹತ್ತಿ ಸಾಲ ಹಾಕಿದಂಗೆ 3 ಫೂಟಿಗೆ ಒಂದು ಹಾಕಿವಿ. ಮತ್ತೇನದ ಹಿಂಗೆ ಏನದ 3 ಫೂಟ್ ಅಂದ್ರೆ ನಾವು ಗಳೆ ಹೊಡೆಯೋ ಮುಂದೆ ಹಿಂಗನು ಹೊಡ್ಕೋಬೋದು, ಹಿಂಗನು ಹೊಡ್ಕೋಬೋದು. ಸ್ವಲ್ಪ ಈಜಿ ಆತಂತ ಒಂದು ಪ್ಲಾನ್ ಮಾಡೀವ್ರಿ. ಮೊದಲೆಲ್ಲ ಹಿಂಗೆ ಹಚ್ಚಿಲ್ಲ, ಈ ಸರ್ತಿ ಈ ಥರ ಮಾಡ್ಬೇಕಂತ ಒಂದು ಪ್ಲಾನ್ ಮಾಡೀವಿ ನೋಡ್ರಿ. ಹಿಂಗೆ ದಾರ ಕಟ್ಟಿಬಿಟ್ಟಿವಿ ನೋಡ್ರಿ ಹಿಂಗೆ. ಇವಾಗ ಒಂದು 4 ಸಾಲ ಏನದ ಬದನೆ ಗಿಡ ಹಚ್ಚಿವ್ರಿ. ಲೈನ್ ಕಾಣ್ತೈತೆ ನೋಡ್ರಿ ಹಿಂಗೆ.
ಮಳೆ ಮಾಡ ಜಾಸ್ತಿ ಆಗ್ಯದ. ಅದಕ್ಕೆ ಏನದ ಎಲ್ಲಷ್ಟು ಜನ ಅದ 5:30ಗೆ ಎಲ್ಲಷ್ಟು ಗಂಟು ಮೂಟೆ ಸಾವಿರಕ್ಕೆ ಅಂತ ಕೇಸಿ ಮನೆಗೆ ಹೊಂಟ್ರಿ. ಯಾಕಂದ್ರೆ ಮುಂಚೆ ಜಾಸ್ತಿ ಅದಲ್ಲ ಈಗಿನ ಕಾಲಕ್ಕೆ. ಇವಾಗ ಲೈನ್ ಅಂತ ಹಾಕಿದೀವಿ. ಮತ್ತೇನದ, ನಾಳೆಗೆ ಏನದ ಇದು ಹೊಲ ಪೂರ್ತಿ ಫಿನಿಶಿಂಗ್ ಮಾಡಿಬಿಡ್ತೀವಿ ರೀ. ಐದಾರು ಜನ ಬರ್ತೀವಿ, ಒಂದು ಏಳು ಎಂಟು ಜನ ಬಂದ್ ಕೇಸಿ ಇದ್ರ ಹೊಲ ಎಲ್ಲ ಕಲಾಸ್ ಮಾಡಿಬಿಡ್ತೀವಿ ನಾಳೆ.
ಇವತ್ತು ನೋಡ್ರಿ ದೀಪಾವಳಿ ಅದಲ್ಲ, ಅದಕ್ಕಂತ ಕೇಸಿಂದ ನಮ್ಮ ಮನೆ ಬಲ್ಲಿ ದೀಪಗಳನ್ನ ಹಚ್ಚ ಕುಂತೀವ್ರಿ. ಎಲ್ಲರ ಮನೆ ಅಂಗಡಿ ಅವು ಪೂಜೆ ಮಾಡ್ಲಾಕ ಕುಂತಾರ ಈಗಿನ. ಆ ಕಡೆ ಎಲ್ಲ ಅವ್ರಿ ಅಂಗಡಿ ಪೂಜೆಗಳು. ಇವಾಗ ಅವ್ವ ದೀಪಗಳು ಹಚ್ಚ ಕುಂತಾವ. ಹಚ್ಚವ್. ನಮ್ಮ ಬೆಕ್ಕ ಬಂತು ಬಾಲ ಸುಡ್ಗಂದಂತ ಗೊತ್ತಿಲ್ರಿ. ಇವಾಗ ನಾನು ಹಚ್ಚುತ್ತೀನಿ ರೀ ರಾಕೆಟ್. ಸಿಂಕ್ ಅಂತ ಬರ್ತದ್ರಿ ರಾಕೆಟ್. ಇವಾಗ ನೋಡ್ರಿ, ನಾ ಈ ಬಾಟ್ಲಾಗ ಇಡ್ತೀನಿ ರಾಕೆಟ್. ನೋಡ್ರಿ, ಇವಾಗ ಇನ್ನೊಂದು ಹಚ್ತೀನಿ. ಇದು ಹೋತದ ನೋಡವ.
ಕಾಣ್ಲಲ್ಲ ಹೋಯ್ತು.
ಸ್ನೇಹಿತರೆ, ಇವತ್ತು ಬದನೆಕಾಯಿ ಗಿಡ ತಗೊಬರೋದಕ್ಕೆ ಹೋಗ್ಬಿಟ್ಟು ಭಾಳ ಹೈರಾಣ ಆದ್ವಿ ರೀ. ಕೊನೆಗೆ ಏನದ, ಫಸ್ಟ್ ಎಲ್ಲಿ ನೋಡಿದ್ವಿ ಅಲ್ಲೇ ಬದನೆ ಗಿಡಗಳು ಸಿಕ್ಕುವು, ತಗೊಬಂದಿವ್ರಿ. ನಾವೇನಾದ್ರೂ ಬೆಳಗ್ಗೆನೆ ಹೋಗ್ಬಿಟ್ಟು ಅವೇ ಬದನೆ ಗಿಡ ತಗೊಬಂದ್ರೆ ಇವತ್ತು ಅರ್ಧ ಹೊಲ ಏನದ ಬದನೆಕಾಯಿ ಹಚ್ಚೋದು ಆಗ್ತೈತ್ರಿ. ಏನದ ಸ್ವಲ್ಪ ಒಂದು ನಾಲ್ಕು ಸಾಲ ಹಚ್ಬಿಟ್ಟು ಮನೆಗೆ ಬಂದಂಗೆ ಆಯ್ತ್ರಿ. ನಾಳೆ ಬೆಳಗ್ಗೆನೆ ಏನದ ಹೋಗ್ತೀವಿ ಅಂದ್ರೆ 9:30ಗೆ ಕರೆಂಟ್ ಬರ್ತದ. ನೀರು ಬೇಕಲ್ಲ ಅದಕ್ಕೆ ಹಾಕಕ, ಅದೊಂದು ಪ್ರಾಬ್ಲಮ್. ಆ 9:30ಗೆ ಹಂಗೆ ಹೋದ್ರೂ ಒಂದು ಏಳು ಎಂಟು ಜನ ಹೋಗ್ಬಿಟ್ಟು ಹಚ್ತೀವಿ ರೀ. ಹಂಗೆ ಏನದ ಮಳೆ ಮಾಡಾಗ್ಯದ, ಸಣ್ಣ ಮಳೆ ಬರಕತ್ತದ. ಒಂದು ಹೇಳಕ್ ರಾತ್ರಿ ಜಾಸ್ತಿ ಮಳೆ ಬಂತಂದ್ರೆ ಇನ್ನೂ ಚಲೋ ಆಗ್ತದ. ಸೀದಾ ನೀರೇನು ಬೇಕಾಗಲ್ಲ, ಡೈರೆಕ್ಟಾಗಿ ಹಂಗೆ ಹಚ್ಕೊಂತ ಹೋಗ್ಬೋದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.